ವಿಧಾನ ಪರಿಷತ್ತಿನಲ್ಲಿಯೂ ಇಂದು ಮೊದಲಿಗೆ ಪ್ರಶ್ನೋತ್ತರ ಕಲಾಪ ಆರಂಭಿಸಲಾಯಿತು. ಸದಸ್ಯ ಎಂಟಿಬಿ ನಾಗರಾಜ್ ಪ್ರಶ್ನೆಗೆ ಉತ್ತರಿಸಿದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ, ಕಂದಾಯ ಕಚೇರಿಗಳಲ್ಲಿನ 100 ಕೋಟಿ ದಾಖಲೆಗಳನ್ನು ಡಿಜಿಟಲೀಕರಣಗೊಳಿಸಲಾಗುತ್ತಿದೆ. ಈಗಾಗಲೇ 36 ಕೋಟಿ ದಾಖಲೆಗಳನ್ನು ಆನ್ಲೈನ್ನಲ್ಲಿ ಅಪ್ಲೋಡ್ ಮಾಡಲಾಗಿದ್ದು, ಉಳಿದ ದಾಖಲೆಗಳನ್ನು ಶೀಘ್ರದಲ್ಲಿಯೇ ಸ್ಕ್ಯಾನ್ ಮಾಡಿ ಡಿಜಿಟಲೀಕರಣ ಮಾಡಲಾಗುವುದು ಎಂದರು. ದಾಖಲೆಗಳ ಡಿಜಿಟಲೀಕರಣದಿಂದಾಗಿ ಸಾರ್ವಜನಿಕರು ಬೆರಳ ತುದಿಯಲ್ಲಿಯೇ ತಮ್ಮ ಮೊಬೈಲ್ನಲ್ಲಿಯೇ ಸಂಬಂಧಿಸಿದ ದಾಖಲೆಗಳನ್ನು ನೋಡಿಕೊಳ್ಳಬಹುದು. ಈ ವ್ಯವಸ್ಥೆಯಿಂದ ನಕಲು ಮಾಡುವುದು ಹಾಗೂ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಲು ಸಾಧ್ಯವಾಗುತ್ತದೆ ಎಂದು ಹೇಳಿದರು. ರಾಜ್ಯದಲ್ಲಿ ಬರುವ ಡಿಸೆಂಬರ್ ವೇಳೆಗೆ ಮಂಜೂರುದಾರರಿಗೆ 2 ಲಕ್ಷ ಪೋಡಿ ಮಾಡಿಕೊಡಲಾಗುವುದು. ಅರ್ಜಿ ಸಲ್ಲಿಸದಿದ್ದರೂ ಸರ್ಕಾರಿ ಮಂಜೂರಿ ಜಮೀನುಗಳ ಪೋಡಿ ಮಾಡಲಾಗುತ್ತಿದ್ದು, ಅಭಿಯಾನದ ರೀತಿಯಲ್ಲಿ ಪೋಡಿ ಕೆಲಸ ನಡೆದಿದೆ ಎಂದು ತಿಳಿಸಿದರು. ಕಳೆದ ಒಂದು ವರ್ಷದಿಂದ ಪೋಡಿ ಅಭಿಯಾನ ಆರಂಭಗೊಂಡಿದ್ದು, ಇಲ್ಲಿಯವರೆಗೆ 1.05 ಲಕ್ಷಕ್ಕೂ ಹೆಚ್ಚು ಜನರಿಗೆ ಪೋಡಿ ಮಾಡಿಕೊಡಲಾಗಿದೆ. ಮೊದಲಿಗೆ ಅರ್ಜಿ ಸಲ್ಲಿಸಿದವರಿಗೆ ಮಾತ್ರ ಮಾಡುತ್ತಿದ್ದ ಪೋಡಿಯನ್ನು ಸರ್ಕಾರಿ ಮಂಜೂರು ಜಮೀನು ಹೊಂದಿರುವ ಎಲ್ಲರಿಗೂ ಮಾಡಿಕೊಡಲಾಗುತ್ತಿದೆ ಎಂದು ಕೃಷ್ಣ ಬೈರೇಗೌಡ ತಿಳಿಸಿದರು.
ಒಂದೊಂದು ಅಂಕಿ ಸಂಖ್ಯೆ ಇರುತ್ತೆ, ಯಾಕಂದ್ರೆ ಇಲ್ಲಿವರೆಗೂ ಅದು ಡೇಟಾ ಇರಲಿಲ್ಲ. ಈಗ ನಾವೇನ್ ಮಾಡಿದ್ದೇವೆ, ರಾಜ್ಯದ ಎಲ್ಲಾ ಸರ್ಕಾರಿ ಜಮೀನುಗಳಲ್ಲಿ ಯಾರ್ಯಾರಿಗೆ ಮಂಜೂರಿ ಆಗಿದೆ ಅಂತ ನಾವೇನೆ 1 to 5 ಅಲ್ಲಿ ಮಾಡ್ತಾ ಇದ್ದೀವಿ. ಈಗ ಆನ್ಲೈನ್ 1 to 5 ನಾವು ಮಾಡಿದ್ದೇವೆ. ಹಾಗಾಗಿ ಇಲ್ಲಿವರೆಗೆ ಸುಮಾರು ಒಂದು 73,390 ಸರ್ವೆ ನಂಬರ್ಗಳಲ್ಲಿ ಮಂಜೂರಿದಾರರದನ್ನ ನಾವು ಪಟ್ಟಿ ಮಾಡಿದ್ದೇವೆ. ಎಷ್ಟು ಮಂಜೂರಿದಾರರಿದ್ದಾರೆ ಅಂದ್ರೆ 2,51,000 ಮಂಜೂರಿದಾರರಿದ್ದಾರೆ. ಅದರಲ್ಲಿ ಇನ್ನೂ ನಾವು 1 to 5 ಮಾಡಬೇಕಾಗಿರೋ ಸರ್ವೆ ನಂಬರ್ಸ್ ಇನ್ನೂ 67,000 ಇದೆ. 73,390 ಮಾಡಿದ್ದೇವೆ. ಇನ್ನೂ 67,000 ಸರ್ವೆ ನಂಬರ್ಗೆ 1 to 5 ಮಾಡಬೇಕಾಗಿದೆ.